ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ಇವತ್ತೊಂದು ವಿಷಯ ಏನಪ್ಪ ಅಂದರೆ ಸ್ನೇಹಿತರೆ, ನಮ್ಮ ಮನೆಗಳಲ್ಲಿ ಹಣ ಮತ್ತು ಒಡವೆ ಹೆಚ್ಚಬೇಕಾದ್ರೆ ಏನು ಮಾಡಬೇಕು ಅಂತ ವಿಷಯ ಇದು. ನೋಡಿ ಸ್ನೇಹಿತರೆ, ನಾನು ಇದ್ರ ಬಗ್ಗೆ ಒಂದು 30 ವರ್ಷದಿಂದ ಮನಸ್ಸಿನಲ್ಲಿ ಯೋಚನೆ ಮಾಡಿದ್ದೀನಿ. ನಾವು ಬಡವರಾಗಿದ್ದೋ ಇದ್ದೀವಿ. ನಾವು ಏನು ಮಾಡೋದು, ಚೆನ್ನಾಗಿರ್ಬೇಕಾದ್ರೆ ಎಲ್ಲ ಚೆನ್ನಾಗವ್ರೆ, ಬೇರೆಯವರೆಲ್ಲ ಚೆನ್ನಾಗವ್ರೆ, ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ನಮ್ಮ ತಾವು ದುಡ್ಡು ಕಾಸು ನಿಲ್ಲಲ್ತಲ್ಲ, ಏನು ಮಾಡೋದು ಮತ್ತು ಇದ್ರ ಬಗ್ಗೆ ಎಲ್ಲ ಭಾಳ ಆಲೋಚನೆ ಮಾಡಿದ್ದೀನಿ. ಬೇರೆಯವರೆಲ್ಲ ಯಾವ ಥರ ಮುಂದೆ ಬೆಳೀತಾ ಇದ್ದಾರೋ, ನಮ್ಮ ಹತ್ರ ಯಾಕೆ ದುಡ್ಡು ಕಾಸು ಇಲ್ಲ, ನಾವು ಬಡವರಾಗೇ ಇದ್ದೀವಿ, ಗೇಯೋರು ಗೇಯ್ತಾನೆ ಇದ್ದೀವಿ, ಸುಮ್ಮನೆ ಅವರೇ, ಅವ್ರು ಚೆನ್ನಾಗಿ ಅವರೇ, ಚೆನ್ನಾಗಿರೋರು, ಆದರೂ ನಾವು ಕೆಲಸ ಮಾಡ್ತಾನೆ ಇದ್ದೀವಿ, ದುಡ್ಡು ಕಾಸು ನಮಗೇನು ಸಿಗ್ತಾ ಇಲ್ಲ ಅಂತ. ಇದ್ರ ಬಗ್ಗೆ ನಾನು ಭಾಳ 30 ವರ್ಷದಿಂದ ಯೋಚನೆ ಮಾಡಿ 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 ನೋಡಿ ತಲೆ ಕೂದಲೇ ಉದುರೋದು. ಆ ಯೋಚನೆಗೆ ಪರಿಹಾರ ಸಿಕ್ತು ಒಂದಿನ. ಪರಿಹಾರ ಏನಪ್ಪ ಅಂದರೆ ಸ್ನೇಹಿತರೆ, ಆ ಯೋಚನೆಗೆ ಒಂದಲ್ಲ ಎರಡಲ್ಲ ಪರಿಹಾರ. ಅದಕ್ಕೆ ಒಂದು ಮನೆ ಅನ್ನೋದು ಸ್ನೇಹಿತರೆ ಒಂದು ಅಡಗಿದ್ದಂಗೆ ಇರಬೇಕು. ಅಡುಗೆಯಲ್ಲಿ ಯಾವ ಥರ ಸಿಸ್ಟಮ್ ಇರ್ತದೆ ಆ ಥರ ಸಿಸ್ಟಮ್ಮು ಅಡುಗೆಯಲ್ಲಿ ಆ ಥರ ಇರಬೇಕು ಮನೆ ಅನ್ನೋದು. ಆ ಥರ ಇದ್ದಾಗ ಮಾತ್ರ, ಆ ಥರ ಇದ್ಬಿಟ್ರೂ ಆಗಲ್ತು. ಅದರ ಒಂದು ಸಣ್ಣ ತುಣುಕು ಮಾತ್ರ ನಿಮಗೆ ಹೇಳ್ತೀನಿ. ನಮ್ಮ ಮನೆಯಲ್ಲಿ ಹಣ ಒಡವೆ ಜಾಸ್ತಿ ಆಗಬೇಕಾದ್ರೆ ಏನು ಮಾಡಬೇಕು? ನೀವು ನೋಡಿರ್ಬೋದು, ನಾನಾ ಕಾರಣ ಹೇಳ್ತಾರೆ ಬೇರೆಯವರೆಲ್ಲ, ಅದು ಮಾಡಬೇಕು ಇದು ಮಾಡಬೇಕು, ಈ ಪೂಜೆ ಮಾಡಬೇಕು, ಮನೆಯಲ್ಲಿ ಲವಂಗ ಮಡಗಿ, ಎಕ್ತೆಲೆ ಮಡಗ್ರಿ, ಅದು ಮಡಗಿ ಇದು ಮಡಗಿ, ಮನಿ ಪ್ಲಾಂಟ್ ಗಿಡ ಎಬ್ರಿಸ್ರಿ. ಇವ್ಯಾವು ಬರಲ್ಲ ಸ್ನೇಹಿತರೆ, ಇವ್ಯಾವು ದುಡ್ಡು ನಮಗೆ ತಂದ್ಕೊಡಲ್ಲ. ಇಲ್ಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಬಿಟ್ರೆ ಬಂದ್ಬಿಡಲ್ತು ನಮಗೆ ಸಿರಿ ಸಂಪತ್ತು ಬಂದ್ಬಿಡಲ್ತು. ದಿನ ಹೋಗಿ ಪೂಜೆ ಮಾಡಿಬಿಟ್ರೆ ಬರಲ್ತು. ಮನೆ ಬಾಗ್ಲ ನೀರು ಎಷ್ಟೇ ಉಯ್ಯಿರಿ, ದಿನ ಬಗ್ಗಿಸ್ರಿ, ಮೋರೆ ಸ್ಟಾರ್ಟ್ ಮಾಡಿಬಿಟ್ಟು ಊರ್ಬಿಟ್ರಿ, ನಿಮಗೆ ಲಾಸು, ದುಡ್ಡು ಬರಲ್ತು, ಒಡವೆನೂ ಬರಲ್ತು. ಇವಕ್ಕೆಲ್ಲ ಪರಿಹಾರ ಅದೇ, ಅದು ನಾನು ಭಾಳ ಕಂಡುಕೊಂಡಿದ್ದೀನಿ. ಇದಕ್ಕೆಲ್ಲ ಪರಿಹಾರ ಒಂದೇನೆ ಸ್ನೇಹಿತರೆ. ಅದನ್ನ ನಾನು ನಿಮಗೆ ತಿಳಿಸ್ಬೇಕಂತಲೇ ನಾನು ಈ ವಿಷಯನ ಕಾಮಿಡಿನೂ ಹೇಳಿಕೊಂಡು ನಿಮ್ಗೆ ತಿಳ್ಸೋಕ್ಕೋಸ್ಕರ ನಾನು ಈಗ ಮಾತಾಡ್ತಾ ಇದ್ದೀನಿ ವಿಷಯನ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಜನಗಳು ಕೆಲಸ ಮಾಡೋರು ಮಾಡ್ತಾನೆ ಅವರೇ, ಚೆನ್ನಾಗಿರೋರು ಚೆನ್ನಾಗೇ ಅವರೇ, ಅವ್ರ ದುಡ್ಡು ಕಾಸು ಸಿಗ್ತಾನೆ ಅದೇ. ಮೊದಲೇ ಗಾದೆ ಅದಲ್ಲ, ನೀರು ಎಲ್ಗೋತರ್ಗೋತು ನೀರು ಕಡೆಗೆ ಹರ್ಕೊಂಡೋಯ್ತದೆ, ಮ್ಯಾಲ್ಗೆ ಯಾವತ್ತೂ ಹೋಗಲ್ತು ಅನ್ನೋ ರೀತೀಲಿ ಆ ಥರ. ಅದಕ್ಕೆಲ್ಲ ಪರಿಹಾರ ಏನು ಸ್ನೇಹಿತರೆ, ಪ್ರತಿಯೊಬ್ಬರೂ ಚೆನ್ನಾಗೇ ಇರ್ಬೋದು, ಎಲ್ಲರೂ ಬಡವ ಆಗಲಿ ಶ್ರೀಮಂತ ಇವನು ಅಂತ ಯಾರು ಹೇಳ್ಕೋ ಆ ಥರ ಒಂದೇ ಒಂದು ಕೈಲಿ ಹೇಗೆ ನಾನು ಹಿಂದೊಂದು ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ಮುಷ್ಟಿಲಿ ಕೈ ಬೆರಳುಗಳು ಇರ್ತವೆ, ಆ ಥರ ಇರ್ಬೋದು. ಆದರೆ ಎಲ್ಲ ಮನಸ್ಸಿನಲ್ಲೇ ಇರೋದು ನಾವೇನೆ. ಆ ಸೂರ್ಯನೂ ಏನು ಮಾಡಲ್ಲ, ಈ ಚಂದ್ರ ಗಾಳಿ ಎಲ್ಲ ಇವೆಲ್ಲ ಏನು ಮಾಡಲ್ಲ.
ನಾವೇ ಹುಡೋದು, ನಾವೇ ಸಾಯೋದು. ಅವ್ನು ಬಂದ ಮಾಡ್ತಾನೆ, ಇವ್ನು ಬಂದ ಮಾಡ್ತಾನೆ, ಯಾರೂ ಮಾಡಲ್ರು. ಆದ್ದರಿಂದ ನಾನು ನಮ್ಮ ಜನಗಳಿಗೆ ಪ್ರತಿಯೊಬ್ಬರಿಗೂ ನಾನು ಏನು ಹೇಳೋದಂದರೆ, ಈ ವಿಷಯನ ನಾನು ಮನೆ ಮೂಲಕ ತೋರಿಸೇ ನಿಮಗೆ ನಾನು ವಿಡಿಯೋ ಮಾಡಬೇಕು, ಅದನ್ನೂ ಮಾಡಿ ಹೇಳ್ತೀನಿ. ಅದಕ್ಕೆ ಮುಂಚೆ ನಿಮಗೆ ಅದೇ ಥರ ಒಂದು ಪರಿಹಾರನ ಪ್ರತಿಯೊಬ್ರಿಗೂ ನೀವು ಶೇರ್ ಮಾಡಬೇಕು, ನಮಗೆ ಸಬ್ಸ್ಕ್ರೈಬರ್ ಮಾಡಬೇಕು, ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಪ್ರತಿಯೊಬ್ರಿಗೂ ತಲುಪ್ತಾ ಇರ್ತದೆ, ಶೇರು ಸಬ್ಸ್ಕ್ರೈಬರ್ ಮಾಡಿದ್ರೆ. ಆದ್ದರಿಂದ ನಾನು ನನಗೋಸ್ಕರ ಅಲ್ಲ, ನಾನು ಅನುಭವ ಮಾಡಿಕೊಂಡು ತಿಳ್ಕೊಂಡಿರೋದಕ್ಕೇ ನಿಮ್ಗೆ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ನೀವು ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಗಳು ನಿಮಗೆ ತಲುಪ್ತಾ ಇರ್ತವೆ. ಯಾವ ಥರ ಒಂದು ವಿಷಯ ನಿಮ್ಗೆ ನಾನು ಹೇಳ್ತೀನಿ ಪ್ರತಿಯೊಬ್ರಿಗೂ. ನಾನು ಬಡಸ್ತನದಲ್ಲಿಂದ ಬೆಳೆದಿರೋರು ನಾನು. ಆದ್ದರಿಂದ ಪ್ರತಿಯೊಬ್ರಿಗೂ ಚೆನ್ನಾಗಿರಲಿ ಅನ್ನೋಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡಿ ತಿಳಿಸ್ಬೇಕು. ಇಷ್ಟೊಂದು ಕೊರಿತಾ ಇರೋದು ಯಾಕೆ ಅಂದರೆ, ಸಡನ್ಲಿ ಹೇಳ್ಬಿಟ್ರೆ ನಿಮಗೆ ಅರ್ಥ ಆಗಲ್ತು. ನನ್ನ ವಿಡಿಯೋಗಳ್ನ ಜಾಸ್ತಿ ಎಳೆಯಲ್ಲ ಅಂತ ಗೊತ್ತಾದರೆ ಈ ವಿಡಿಯೋ ಎಳೀತಾ ಇದ್ದೀನಿ. ಯಾಕಂದರೆ ನಿಮ್ಮ ಮನದಟ್ಟು ಮಾಡ್ಬೇಕು ನಾನು ವಿಡಿಯೋಗಳ್ನ, ವಿಡಿಯೋ ನಿಮ್ಮ ಮಾತನ್ನ. ಅದಕ್ಕೋಸ್ಕರ ನಾನು ಇಷ್ಟೊಂದು ಎಳೆದು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕಾದ್ರೆ ಏನು ಮಾಡಬೇಕು? ನಮ್ಮ ಬಡವರು ಎಷ್ಟೋ ಜನ ಕೆಲಸ ಮಾಡ್ತಾನೆ ಅವರೇ, ಅವ್ರಿಗೇನು ಸಿಗ್ತಾನಿಲ್ಲ. ಒತ್ತನ ಸಂಜೆ ಗಂಟೆ ಕೆಲಸ ಮಾಡ್ತಾರೆ, ಸಾಯಂಕಾಲ ಆದಮೇಲೆ ಏನೂ ಇಲ್ಲ. ವರ್ಷ ಕಾಲ ಸಾಯ ಗಂಟೆ ಇದೇ ಆಗೋಯ್ತು. ಆದ್ದರಿಂದ ಇವೆಲ್ಲ ಮನದಟ್ಟು ಮಾಡಿ ಪ್ರತಿಯೊಂದು ಊರುಗಳಲ್ಲಿ ಎಷ್ಟು ನಾನು ಸುಮಾರು ಊರುಗಳಿಗೆ ಅಲ್ಲಲ್ಲಿ ಹೋಯ್ತಾ ಇದ್ದಾಗ ನೋಡಿದ್ದೀನಿ, ಜನಗಳು ಇದ್ದಂಗೆ ಇದ್ದವ್ರೆ, ಮ್ಯಾಲಕ್ಕೆ ಮುಂದಕ್ಕೆ ಹೋಯ್ತಾ ಇಲ್ಲ, ಆರು ಕೇಳಲ್ಲ ಮೂರು ಕಿಳಿಲಿಲ್ಲ ಅಂತಾರಲ್ಲ ಆ ಥರ. ಅದಕ್ಕೋಸ್ಕರನೇ ನಾನು ನಮ್ಮ ಜನಗಳು ತಿಳಿಸ್ಬೇಕು. ನಾನು ಹಿಂದೆ ಯಾವಾಗಲೇ ಹೇಳ್ದ್ನಲ್ಲ ಹಾಗೆ ಒಂದು ಊರಿಗೆ ಹೋಗಿ ಯಾವ್ದಾರ ನಿಮಗೆ ಪರಿಚಯ ಮಾಡಿ ಮನೇನ ಈ ಥರ ಇದ್ದರೆ ನಿಮಗೆ ಪ್ರತಿಯೊಬ್ಬರು ಚೆನ್ನಾಗಿರ್ತೀನಿ ಅಂತ ನಾನು ವಿಡಿಯೋ ಮಾಡ್ಕೊಡ್ತೀನಿ, ತೋರಿಸ್ತೀನಿ. ಅದ್ರ ಮುಂಚೆ ನಿಮ್ಗೆ ಈಗ ಒಂದು ಏನಪ್ಪ ಅಂದರೆ ಸ್ನೇಹಿತರೆ, ವಿಡಿಯೋ ಹೇಳ್ತಾ ಇರೋದು, ನೀವೇನು ಮಾಡಬೇಕಂದ್ರೆ ಮನೆಗಳಲ್ಲಿ ಸ್ನೇಹಿತರೆ ಯಾರೊಬ್ಬರು ಪ್ರತಿಯೊಬ್ಬರೇ ಆಗಲಿ ನೀವು ನೈಋತ್ಯ ಮೂಲೆಯಲ್ಲಿ ದಕ್ಷಿಣಕ್ಕೆ ತಲೆ ಹಾಕಿ ಪ್ರತಿಯೊಬ್ಬರು ಮನೆಕೊಂಡದ್ದೇ ಆದರೆ ನೀವು ನಿಮ್ಮ ಮನೆಯಲ್ಲಿ ಹಣ ಒಡವೆ ಜಾಸ್ತಿ ಆಯ್ತದೆ. ಇದೆಲ್ಲ ಗೊತ್ತು ಅಂದ್ಬಿಟ್ಟು ಹೆಂಗೆ ಜಾಸ್ತಿ ಆಯಿತು ಅಂತ ಹೇಳ್ಬೋದು ನಿಮಗೆ. ನಾನು ಇದನ್ನೆಲ್ಲ ಪ್ರತಿಯೊಂದು ನಾನು ಹೇಳ್ದೆ 30 ವರ್ಷದಿಂದ ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ ನಾನು 30 ವರ್ಷದಿಂದ. ಏನಪ್ಪ ಆಯ್ತದೆ ಅಂದರೆ ಸ್ನೇಹಿತರೆ, ನೀವೇನಾರ ದಕ್ಷಿಣಕ್ಕೆ ತಲೆ ಹಾಕಿ ಮನೆಕೊಂಡದ್ದೇ ಆದರೆ ನೈಋತ್ಯ ಮೂಲೆಯಲ್ಲಿ ನಿಮಗೆ ಬೇಗ ಎಬ್ಬರಿಸ್ತದೆ ಮತ್ತು ಕೆಲಸ ಮಾಡೋಕ್ಕೆ ಆಸಕ್ತಿ ಇರ್ತದೆ ಆ ಮೂಲೆಯಲ್ಲಿ. ಇದನ್ನ ಭಾಳ ರಿಸರ್ಚ್ ಮಾಡಿದ್ದೀನಿ ನಾನು, ಬೇರೆ ಕಡೆಗೆ ಮನೆಗೊಂಡು ನೋಡಿದ್ದೀನಿ, ಅಲ್ಲಿ ಮನೆಗೂ ನೋಡಿದ್ದೀನಿ. ಕೆಲಸಕ್ಕೋ ಕಾರ್ಯಗಳನ್ನ ಮಾಡಿಸೋಕ್ಕೆ ಪ್ರಯತ್ನ ಮಾಡಿಸ್ತದೆ ನಿಮ್ಮ ಮನಸ್ಸಿಗೆ. ಅಲ್ಲೇ ಇದೊಂದು ಪಾಸಿಟಿವ್ ಅಂತಾರಲ್ಲ ಶಕ್ತಿ, ನಿಮ್ಗೆ ಎನರ್ಜಿ ಜಾಸ್ತಿ ಮಾಡಿಸ್ತದೆ ಆ ಮೂಲೆಯಲ್ಲಿ, ನೈಋತ್ಯ ಮೂಲೆಯಲ್ಲಿ. ಅದಕ್ಕೆ ಅದನ್ನ ಕುಬೇರ್ ಮೂಲೆ ಅಂತಾರೆ. ಆ ಮೂಲೆಯಲ್ಲಿ ನೀವು ಕೆಲಸ ಮಾಡಿಸಿಸ್ತದೆ. ಕೆಲಸ ಮಾಡಿಸಿದಾಗ ನಿಮ್ಗೆ ತಾನಾಗೇನೇ ಹಣ ಒಡವೆ ಎಲ್ಲ ಉತ್ಪತ್ತಿ ಆಯ್ತದೆ. ಹಣ ಬಂದಂಥ ಕಾಲಕ್ಕೆ ನೀವು ತಗೊಂಡೇ ತಗೋತೀರಿ. ಆದ್ದರಿಂದ ಆ ಮೂಲೆಯಲ್ಲಿ ಯಾರು ಪ್ರತಿಯೊಬ್ಬರು ನೀವು ನಿಮ್ಮ ಮನೆಯಲ್ಲಿ ನೈಋತ್ಯ ಮೂಲೆಯಲ್ಲಿ ಮನೆಗೆ ಬರ್ತಾ ಇದ್ದೀರಿ, ದಕ್ಷಿಣಕ್ಕೆ ತಲೆ ಹಾಕಿ ಮನೆ ಕೊಂಡದ್ದೇ ಆದರೆ ನಿಮಗೆ ಪರ್ಫೆಕ್ಟಾಗಿ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ, ಹಣ ಒಡವೆ ಗ್ಯಾರಂಟಿ, ಅವ್ರು ಚೆಂದಾಗಿ ಇರ್ತೀರಿ ಜೀವನದಲ್ಲಿ.
ನಾನು ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ ಬೇಕಾದ್ರೆ, ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಅನುಭವ ಪಡ್ಕೊಳ್ಳಿ ಬೇಕಾದ್ರೆ. ನೈಋತ್ಯ ಮೂಲೆಯಲ್ಲಿ ಯಾರು ತಲೆ ಹಾಕಿ, ದಕ್ಷಿಣಕ್ಕೆ ತಲೆ ಹಾಕಿ ಹೆಂಡ್ತಿ ಗಂಡ ಮನಿಕೊಂಡಿದ್ದೆ ಆದರೆ ಅವ್ರ ಮನೆ ಚೆನ್ನಾಗಿರ್ತದೆ, ದುಡ್ಡು ಕಾಸು ಎಲ್ಲ ಚೆನ್ನಾಗಿರ್ತದೆ. ಆ ಮೂಲೆ ಬಿಟ್ಟು ಯಾರು ಬೇರೆ ಕಡೆ ಮನ್ತಾ ಇದ್ರೆ ಅವರು ತೊಂದರೆಲಿರೋದಂತೂ ಗ್ಯಾರಂಟಿ. ಈ ಮಾತು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ನೀವೇ. ಆದ್ದರಿಂದ ಪ್ರತಿಯೊಬ್ಬರು ನಾನು ತಿಳ್ಕೊಳ್ಳಿ ಅಂತ ಮನೇಲಿ ತೋರಿಸಿ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದ ಸ್ನೇಹಿತರೆ, ಬೇಕಾದ್ರೆ ತಿಳ್ಕೊಳ್ರಿ. ಈಗ ಇವತ್ತು ಇಷ್ಟು ಸಾಕು, ನಾನು ಈ ವಿಡಿಯೋ ನಿಲ್ಲಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.